ರಾಜ್ಯ ಸಮಿತಿ ಸರ್ವ ಸದಸ್ಯರ ಸಭೆಯನ್ನು ಏರ್ಪಡಿಸಿದ್ದು ಇತ್ತು. ಈ ಸರ್ವ ಸಮಿತಿ ಸದಸ್ಯರ ಸಮಿತಿಯಲ್ಲಿ ಮುಖ್ಯವಾಗಿ ನಾವು ಒಂದು ಪ್ರಕಟಣೆಯನ್ನು ಮಾಡ್ತಾ ಇದ್ದೀವಿ. ಏನು ಹದಿನೇಳು ಹನ್ನೆರಡು ಇಪ್ಪತ್ನಾಲ್ಕರಂದು ಪಾರ್ಲಿಮೆಂಟ್ನಲ್ಲಿ ರಾಜ್ಯಸಭೆಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಮೋದಿಯವರು ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಕ್ಕಂಥ ಅವಹೇಳನ, ಅಮಿತ್ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅವರು ಮಾತನಾಡ್ತಕ್ಕಂಥ ಅವಹೇಳನಕಾರಿ ಮಾತುಗಳ ಬಗ್ಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ತೀವ್ರವಾಗಿ ಖಂಡಿಸಿದ್ದೀವಿ ಮತ್ತು ಅದನ್ನ ನಿರ್ಣಯವನ್ನು ಮಾಡಿದ್ದೀವಿ. ಆ ಅಮಿತ್ ಶಾ ಅವರು ಕೂಡಲೇ ಇದೇನು ಅಂಬೇಡ್ಕರ್ ಬಗ್ಗೆ ಮಾತನಾಡಿದಾರೋ ಆ ಮಾತನಾಡಿದರ ವಿರುದ್ಧವಾಗಿ ರಾಜ್ಯದಲ್ಲಿ ಮತ್ತು ದೇಶದ ಎಲ್ಲ ಕಡೆಗಳೂ ಪ್ರತಿಭಟನೆಗಳು ಪ್ರಾರಂಭವಾಗಿವೆ. ಈ ಪ್ರತಿಭಟನೆಗಳ ದಿವಸ ಇದೆ ನಮ್ಮದು ಇವತ್ತು ದಿವಸ ಏನು ಸರ್ವ ಸರ್ವ ಸದಸ್ಯರ ಸಭೆಯಲ್ಲಿ ಒಂದು ಅಂಗೀಕಾರ ಮಾಡಿದ್ದೀವಿ, ಖಂಡನಾ ನಿರ್ಣಯವನ್ನು ಅಂಗೀಕಾರ ಮಾಡಿದ್ದೀವಿ. ಇಪ್ಪತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರಂದು ಕಸ್ತೂರಬಾ ಸಭಾಂಗಣ, ಗಾಂಧಿ ಭವನ, ಕುಮಾರಕೃಪ ಇಲ್ಲಿ ನಡೆದ ರಾಜ್ಯ ಸರ್ವ ಸದಸ್ಯರ ಸಭೆಯಲ್ಲಿ ಕೇಂದ್ರ ಸಚಿವರಾದ ಶ್ರೀ ಅಮಿತ್ ಶಾ ರವರು ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತು ರಾಜ್ಯಸಭೆಯಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿರುವ ಬಗ್ಗೆ ಖಂಡನಾ ನಿರ್ಣಯವನ್ನು ತೆಗೆದುಕೊಂಡ ನಿರ್ಣಯ. ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ರವರು ದಿನಾಂಕ ಹದಿನೇಳು ಹನ್ನೆರಡು ಇಪ್ಪತ್ನಾಲ್ಕರಂದು ರಾಜ್ಯಸಭೆಯಲ್ಲಿ ಮಾತನಾಡುತ್ತಾ ಅಂಬೇಡ್ಕರ್ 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 ಎಂದು ಇಷ್ಟು ಬಾರಿ ಒಂದು ಸಮಯ ದೇವರ ಹೆಸರು ಹೇಳಿದ್ದರೆ ಏಳು ಜನ್ಮಗಳಷ್ಟು ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಅನ್ನೋ ಮಾತಿದೆಯಲ್ಲ, ಅದು ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ಆರ್ ಎಸ್ ಎಸ್ನ ಇದು ಹುನ್ನಾರಗಳು. ಇದು ನಮಗೆ ಎಲ್ರಿಗೂ ಇವತ್ತು ನಮಗೆಲ್ಲರಿಗೂ ಗೊತ್ತಾಗಿದೆ ಎಷ್ಟರ ಮಟ್ಟಿಗೆ ಇವರು ದೇಶನ ಆಳ್ತಕ್ಕಂಥವ್ರು, ಇದು ಬಯಲಾಗಿದೆ ಇವತ್ತು. ಈ ಈ ಸಂಪೂರ್ಣವಾದ ಇವರ ಏನು ಆಡಳಿತದಲ್ಲಿ ದಲಿತರು, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿಯ ಒಂದು ಆ, ಹಕ್ಕುಗಳು ದೊರೀತಾ ಇಲ್ಲ. ಅದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಈ ಈ ಏನು ರಾಜ್ಯಸಭೆಯಲ್ಲಿ ಇರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರವ್ರನ್ನ ಕೂಡಲೇ ತೆಗೆದಾಕ್ಬೇಕು, ಸಚಿವ ಸಂಪುಟದಿಂದ ಹೊರಗಡೆ ಹಾಕ್ಬೇಕು ಅಂತ ಅನ್ನುವಂಥ ನಿರ್ಣಯವನ್ನ ಇವತ್ತು ದಿವಸ ನಾವು ವಜಾಗೊಳಿಸಬೇಕು ಅಂತ ಅನ್ನೋದನ್ನ ನಿರ್ಣಯವನ್ನು ಸಹ ಈ ಸರ್ವಾನುಮತದಿಂದ ಈ ಸಂಘಟನೆ ತೆಗೆದುಕೊಂಡಿದೆ.
ಹತ್ತು ವರ್ಷಗಳಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಾಗಲಿಂದಲೂ ಇದು ನಡೀತಾನೆ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಗುಲ್ಲೆಬ್ಬಿಸ್ತಕ್ಕಂಥದ್ದು. ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಓಟ್ ತೆಗೆದ ನಂತರ ಹೊರಗಡೆ ಬಂದ ಮೋದಿ ಅವರು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಸಂವಿಧಾನಕ್ಕೆ ನಮಿಸಿ ಅದಕ್ಕೆ ನಮಿಸ್ತಾರೆ. ಹಾಗೆ ನಮಿಸ್ತಕ್ಕಂಥವ್ರು ದೇಶದಲ್ಲಿ ಅವ್ರದೇ ಆದಂತ ಪಡೆ, ಆರ್ ಎಸ್ ಎಸ್ ಪಡೆ, ಅದೇ ಸಂವಿಧಾನವನ್ನ ಸುಡ್ತಾರೆ. ಸೊ ಅದರಿಂದ ನಾವು ಇವರು ಒಳಗಡೆ ಇರ್ತಕ್ಕಂಥ ಕುತಂತ್ರಗಳನ್ನ ಬಯಲಿಗೆಳಿತಾ ಮತ್ತು ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ, ಈ ಎಲ್ಲ ತಳ ಸಮುದಾಯಗಳು ಅಧಿಕಾರಕ್ಕೆ ಬರ್ಲಿಕ್ಕೆ ಏನಾದ್ರೂ ಒಂದು ನಾವು ಪಣ ತೊಡಲೇಬೇಕು ಅಂತ ಅನ್ನೋ ಕಾರಣದಿಂದ ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿದ್ದೀವಿ. ನಮಗಿರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಸಂವಿಧಾನ ಬದ್ಧವಾದ ಚುನಾವಣೆ. ಆ ಚುನಾವಣೆಯಲ್ಲಿ ನಾವು ಅವ್ರನ್ನ ಮಣಿಸ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ನಮ್ಮ ಎಲ್ಲರ ಏನು ಒಕ್ಕಲಿನಿಂದ ನಿರ್ಣಯವನ್ನು ಮಾಡಿದ್ದೀವಿ.
ಸರ್, ಅದು ಕಳೆದ ಚುನಾವಣೆ, ನೆಕ್ಸ್ಟ್ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಏನ್ ಸರ್?
ಇಲ್ಲ, ಮುಂದಿನ ದಿನಗಳಲ್ಲಿ ಇದೇ ತರದ ಒಂದು ಬೆಳವಣಿಗೆ ಇರಲ್ಲ. ಏನು ಇವತ್ತಿನ ದಿವಸ ಅವರು ಕೊಂಡ್ಕೊಳ್ತಾ ಇದ್ದಾರೆ, ಎಲ್ಲಾ ರಾಜ್ಯಗಳಲ್ಲಿ ಅವರ ವೋಟ್ ಬ್ಯಾಂಕ್ ಅಲ್ಲ, ಅದು ಇವರು ಪರ್ಚೇಸ್ ಮಾಡ್ತಕ್ಕಂಥದ್ದು. ಯಾರು ಗೆದ್ದಿದ್ದಾರೋ ಅವ್ರನ್ನ ಪರ್ಚೇಸ್ ಮಾಡ್ತಕ್ಕಂಥ ಒಂದು ಕುತಂತ್ರಗಳನ್ನ, ಕುತಂತ್ರ ರಾಜಕೀಯನ ಮಾಡ್ತಾ ಇದ್ದಾರೆ. ಅದು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕ್ರಿಯೆ.
ಕೇಂದ್ರ ಸಚಿವ ಅಮಿತ್ ಶಾಗೆ, ಗೃಹ ಸಚಿವ ಅಮಿತ್ ಶಾಗೆ, ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ.